ಏ ಕೂರು ಕೂರು ಅಂತಾರೆ ಪಾಪ. ಮನೆಗಿದ್ದವ್ರನ್ನ ಯಾಕೆ ತೊಂದರೆ ಕೊಡ್ಬೇಕು ಪಾಪ?
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ AUTO GANGADHAR NELAMANGALA. ಸ್ನೇಹಿತರೆ, ಇದು ಬೇಗೂರು ಬಸ್ ಸ್ಟ್ಯಾಂಡು ನೋಡ್ತಾ ಇದ್ರಲ್ಲ, ಪಾಪ ನಮ್ಮ ಅಣ್ಣನವರು ಮತ್ತೆ ನಮ್ಮ ಸ್ನೇಹಿತ ನೋಡಿ, ಏನ್ ಹೆಸರು ಗೆಳೆಯ?
ಸುದೀಪ್ ಕಿಚ್ಚ ಕಿಚ್ಚ ಸುದೀಪ್
ಕಿಚ್ಚ ಸುದೀಪ್ ಅಂತ ಅವ್ರ ಅಭಿಮಾನಿ. ನೋಡಿ, ನಮ್ಮ ಸ್ನೇಹಿತನೇ ನನ್ನ ಹತ್ರ ನಂಬರ್ ಕೂಡ ಇದೆ, ಕಾಲ್ ಮಾಡಿದ್ರು ಬನ್ನಿ.
ಕಿಚ್ಚ ಸುದೀಪ್ ಲೈಫ್ ಲೈಫ್ ಜಸ್ಟ್.
ಯಾಕೆಂದ್ರೆ ಏನಕ್ಕೆ ಕರೆ ಮಾಡಿದ್ರು ನನಗೆ?
ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಬಿದ್ದು ಬೀದಿಲಿ ಇರಬಾರ್ದು ಅಂತ ಒಂದು ಕಾರಣ.
ಬಸ್ ಸ್ಟ್ಯಾಂಡಲ್ಲಿ ಬೀದಿಲಿ ಇರಬಾರ್ದು ಅಂತ ಅಂದ್ಬಿಟ್ಟು ಕರೆ ಮಾಡಿದ್ರಿ. ಒಳ್ಳೆ ಕೆಲಸ ಮಾಡಿದ್ರಾ
ನಮಗೂ ಅಜ್ಜಿ ತಾತ ಇಲ್ಲ ಈಗ, ಅದು ಒಂದು ಕಾರಣಕ್ಕೆ.
ನೋಡಿ. ಇವ್ರಿಗೆ ಅಜ್ಜಿ ತಾತ ಇಲ್ವಂತೆ, ಅದೊಂದು ಕಾರಣಕ್ಕೆ ನನಗೆ ನೋಡಿ 10:10 ನಮ್ಮ ಅಣ್ಣ ಅಲ್ಲೇ ಅಂಗಡಿ ಇಕ್ತಾರೆ, ಅವರು ಬಜ್ಜಿ ಬೋಂಡದ ಅಂಗಡಿ.
ಹಾ, ನೆಕ್ಸ್ಟ್ ಐಟಮ್ ಅವ್ರನ್ನ ನಾನು ಫೋನ್ ಮಾಡ್ತೀನಿ. ಬೋಂಡಂಗಡಿ, ಬಜ್ಜಿ ಬೋಂಡ ಅಂಗಡಿ
ನೋಡಿ, ಇಂಥವ್ರಿಗೆ ಸೇವೆ ಮಾಡೋದೇ ನಮ್ಮ ಕರ್ತವ್ಯ.
ಮಾಡಿ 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 ಮಾಡಿ.
ನೋಡಿ ಪಾಪ ಏನು ಎಂತ ಅಂತ ಗೊತ್ತಿಲ್ಲ ಪಾಪ. ನೋಡ್ತಾ ಇದ್ರಲ್ಲ, ದಯವಿಟ್ಟು ಅಣ್ಣ ತಮ್ಮದಿರು ಕರ್ನಾಟಕ ಜನರು ನೋಡಿ
ಎದ್ರಕಣಕ್ಕೆ ಹೋಗ್ಬೇಡ, ಎದ್ರಕಣಕ್ಕೆ ಹೋಗ್ಬೇಡ, ದೇವ್ರ ಥರ ಇರು.
ಎದರ್ಕೊಳಕ್ ಹೋಗ್ಬೇಡ, ಆರಾಮಾಗಿ ಹೋಗು.
ನೋಡಿ.
ಯಾಕೆ ನಾಳೆ ದಿನ ನಮ್ದು ಇದೇ ವಯಸ್ಸು ಬರ್ತದೆ, ಎದ್ರಕಣಕ್ಕೆ ಹೋಗ್ಲೇ ಬೇಡ.
ಅಣ್ಣ, ನಿಮ್ಮ ಹೆಸರೇನು? ನಿಮ್ಮ ಹೆಸರು ನೋಡಿ, ಅವ್ರು ಹೇಳೋದೇ ಅರ್ಥ ಆಗ್ತಾ ಇಲ್ಲ ಸ್ನೇಹಿತರೆ ಪಾಪ.
ಮಾತಾಡಕ್ ಆಗ್ತಾ ಇಲ್ಲ.
ರಿಲೇಷನಾ? ಯಾವ ಊರು ನಿಮ್ದು? ಪಾಪ ಈ ತರ ವಯಸ್ಸಾದ್ಮೇಲೆ ಅಣ್ಣ
ನೋಡಿ, ಎದ್ರಕೊಂಬೇಡ. ನಾವು ಈ ವಯಸ್ಸಿಗೆ ಬಂದಾಗ ನಮ್ದು ಇದೇ ಪರಿಸ್ಥಿತಿ ಬರ್ತದೆ.
ಇವು ಜನಸೇವೆ ಆಶ್ರಮ ಇವ್ರದ್ದು ಹೆಸರೇನಪ್ಪ ಬರಲ್ಲ ಅವರು,
ಎದ್ರಕಣಕ್ಕೆ ಹೋಗ್ಬೇಡ, ಧೈರ್ಯವಾಗಿರು.
ನಾನೇ ಮಾಡಿದ್ದೀನಿ ಈಗ, ನಾನೇ ಮಾಡಿದ್ದೀನಿ ಇಲ್ಲೇ ಬೇಗೂರ್ ಹತ್ರ ತಾಳೆಕೆರೆ ನಾನೇ ಮಾಡಿದ್ದೀನಿ ಆಶ್ರಮ.
ಸೊಳ್ಳೆಗುಪ್ಪ. ಹೌದಾ? ಹೌದಾ? ಅದೇ 2-3 ಸತಿ ವಿಡಿಯೋ ನೋಡಿದ್ದೀನಿ ನಿಮ್ದು. ಅದೇ ಇವ್ರು ಜನಸೇವೆ ಯೋಗೇಶ್.
ಅಲ್ಲಿ ಕರ್ಕೊಂಡೋಗಿ ಸೇರಿಸ್ತಾ ಇದ್ದೆ, ಈಗ ನಾನೇ ಮಾಡಿದ್ದೀನಿ.
ಅಲ್ಲಿ ತಗೊಂಡೋಗಿ ಆಟೋದಾಗ ಸೇರಿಸ್ತಾ ಇದ್ರಲ್ಲ.
ಬಜ್ಜಿ ತಗೊಂಬಂದು ಕೊಟ್ಟ ತಿನ್ಸೋ ಹೋಗ್ಲಿ, ಎದುರಿಸ್ಬೇಡಿ, ಎದ್ರಕಂತಾರೆ. ಧೈರ್ಯವಾಗಿ ತಗೊಂಡೋಗಿದ್ದ ಇದು ಮಾಡ್ತಾರೆ. ಹೋಗು
ಬಾ ಹೋಗಮ್ಮ.
ಹೋಗಯ್ಯ ಹೋಗು, ಆರಾಮಾಗಿ ಹೋಗು.
ಧೈರ್ಯವಾಗಿ, ಎದ್ರಕಣಕ್ಕೆ ಹೋಗ್ಬೇಡ. ನೀನು ಬೇಜಾರಾದ್ರೆ ಬಾ ಇಲ್ಲಿ, ನಾವು ಇಲ್ಲಿ ನೋಡಿ, ಇಲ್ಲಿ ಅಂಗಡಿ ನೋಡಿದ್ದಾನೆ, ತಿಂಡಿ ಕೊಡ್ತೀವಿ, ಧೈರ್ಯವಾಗಿ ಹೋಗು.
ಈಗ ನಿಮ್ಮ ಮನೆ ಎಲ್ಲಣ್ಣ ಬರುತ್ತೆ ನೋಡಿ. ಪಾಪ ಅವ್ರ ಕಷ್ಟ ನೋಡಿ ಕರ್ಕೊಂಡು ಹೋಗ್ಬೇಕು, ಯಾಕಂದ್ರೆ ವಿಚಿತ್ರವಾಗಿದ್ದಾರೆ ಪಾಪ. ನೋಡಿ ಗಲೀಜ್ ನೋಡಿ, ತಲೆ ಎಲ್ಲ ಫುಲ್ಲು ಪಾಪ. ನೋಡಿ ನೋಡಿ, ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲ ಅಣ್ಣ ತಮ್ಮದಿರು ಅಕ್ಕ ತಂಗಿರು ಈ ವಿಡಿಯೋನ ಅತಿ ಅತಿ ಹೆಚ್ಚಾಗಿ ಶೇರ್ ಮಾಡಿ. ಇವ್ರು ನೋಡಿ, ಯಾರಾದರೂ ಕುಟುಂಬಸ್ಥರು ಇದ್ರೆ ನಮ್ಮ ಹೆಲ್ಪ್ ಲೈನ್ ನಂಬರ್ಗೆ ಸಹಾಯವಾಣಿಗೆ ಕರೆ ಮಾಡಿ ಇವ್ರನ್ನ ಮನೆಗೆ ಕಳಿಸ್ಕೊಡೋಣ.
ಅಷ್ಟೇ,
ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ತಾತನ ಫ್ಯಾಮಿಲಿ ಯಾರಾದ್ರು ಇದ್ರೆ ದಯವಿಟ್ಟು ನೋಡಿ, ಯಾವ ಊರು ಏನು ಎತ್ತ ಏನು ಹೇಳ್ತಾ ಇಲ್ಲ ಪಾಪ, ವಯಸ್ಸಾಗಿದೆ ವಯಸ್ಸಾಗಿದೆ ಪಾಪ.
ವಾಯ್ಸು ಗೊತ್ತಾಗ್ತಾ ಇಲ್ಲ.
ನೋಡಿ ಪಾಪ, ಒಂದು ಒಳ್ಳೇದು ಮಾಡೋಣ. ತುಂಬಾ thank you.
ಏನ ಮಾಡಿ ಸರ್,
ಒಂದು ಒಳ್ಳೆ ಕೆಲಸ ಮಾಡೋಣ ಯಜಮಾನ್ರೆ.
ಸಾರಿ,
ಒಂದು ಒಳ್ಳೆ
ಏನ ಮಾಡಿ.
ಇವತ್ತು ಅವರು, ನಾಳೆ ನಾವು, ನಾಳೆ ನೀವು ಅಷ್ಟೇ.
ಈಗ ಆ ಏಸು ಅನ್ನೋದು ಅಲ್ಲಿ ಇರಲ್ಲ
ಹಾ, ಅದೇಳು ಅದು ಅದೇ ಹೇಳಿಲ್ಲ
ಎಲ್ಲಾರು ಒಂದ್ ಸಮಯದಲ್ಲಿ ಸಮಾನ.
ಅಷ್ಟೇ.
ಮಾಡಿ ಮಾಡಿ ಏನೋ ಮಾಡಿ ಹೋಗು.
ಜಾತಿ ಜಾತಿ ಭೇದ ಇಲ್ಲ, ಒಂದು ಸೇವೆ.
ಆಲೆ ಹೋಗ್ಬಿಟ್ಟಿದ್ರು. ನಾನೇ ಬೈದು ಬಿಡು, ಇವನ್ನೆಲ್ಲ ಬೈದು ಕುಂಡಿಸ್ತೆ ತಿಂಡಿಗಿಂತ.
ಬನ್ನಿ ಬನ್ನಿ, ಕರ್ಕೊಳ್ಳಿ, ಬನ್ನಿ ಅಣ್ಣ.
ಸರಿ ಬನ್ನಿ.
ಬಾ, ಧೈರ್ಯವಾಗಿ ಹೋಗು, ಹೆದರ್ಕೊಂಬೇಡ,
ದಯವಿಟ್ಟು ಸ್ನೇಹಿತರೆ, ಈ ವಿಡಿಯೋನ ಶೇರ್ ಮಾಡಿ ಅತಿ ಹೆಚ್ಚಾಗಿ.
ಹೆದರ್ಕೊಂಬೇಡ, ಧೈರ್ಯವಾಗಿ ಹೋಗು.
ಮಗನೇ,
ಹೋಗ
ಇಲ್ಲಿ ಮುಂದಗಡೆ ಕುಂಡ್ರಸ್ಕೊಂತೀನಿ, ಮುಂದಗಡೆ
ಇಲ್ಲ, ಅಲ್ಲಿ ಸೆಂಟ್ರಿಗೆ ಹಾಕಡಿ. ಬೇಡ ಬೇಡ, ಥಂಡಿ ನಡುತ್ತಾವ್ರೆ. ಇಲ್ಲೇ ಗೊತ್ತಿಲ್ಲ
ಮುಂದಗಡೆ ಕುಂಡ್ರಸ್ಕೊಂತೀನಿ.
ಅಣ್ಣ, ಬೇಡ, ಸೆಂಟ್ರಿಗೆ ಹಾಕಳಿ ಥಂಡಿ.
ಕುತ್ಕೊಂತಾರೆ ಬಿಡಿ, ಕುತ್ಕೊಂತಾರೆ, ಭದ್ರವಾಗಿ ಕುತ್ಕೊಂತಾರೆ.
ಬಸ್ ಧೈರ್ಯವಾಗಿ ಕೂತ್ಕೋ.
ಆರಾಮಾಗಿ ಏನ್ ಹೆದರ್ಕೊಂಬೇಡ, ಆರಾಮಾಗಿ ಹೋಗು, ಚೆನ್ನಾಗ್ ನೋಡ್ಕೊಂತಾರೆ.
ಸಿ ಮೇಡಮ್ ಹೋಗಿ ಮೇಡಮ್, ನೀವು ಕೂತ್ಕೊ ಹೋಗಿ.
ಈ ಥರ.
ಹೆಂಗ ಗಾಡಿ ಮುತ್ಕೋಬಲ್ಲ ಹಂಗೆ.
ಫೋನ್ ಮಾಡಿ.